ಸಂಘ ಜೊತೆ ಸಿ ಎಂ ಮೀಟಿಂಗ್ ಮಾಡಿದ್ದಾರೆ. ಏನೇನು ಬೇಡಿಕೆಗಳ ಇಟ್ಟಿದ್ರಿ, ಏನೇನು ಬೇಡಿಕೆ ಈಡೇರಿ?
ಈಗ ಹೋದ ತಿಂಗಳು ಅಂದರೆ ಜುಲೈ ಹನ್ನೆರಡನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಅವರ ಒಂದು ಸಂಘಟನೆ ವತಿಯಿಂದ ಏನೋ ಒಂದು ಸ್ಟ್ರೈಕ್ ಮಾಡಿದರು. ಆ ಸಂದರ್ಭದಲ್ಲಿ ನಾನು ಕೂಡ ಭೇಟಿ ಮಾಡಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಅವ್ರ ಮನವಿಯನ್ನು ತಗೊಂಡು ನೀವು ಅದನ್ನು ಹೇಗೆ ಸೊಲ್ಯೂಷನ್ ಕೊಡೋಕ್ಕಾಗುತ್ತೆ ನೋಡ್ಕೊಂಡು ಮಾಡಿ ಅಂಥೇಳಿ. ಅದು ತುಂಬ ಇದು ಎರಡು ಸಾವಿರ ಹದಿನೇಳರಿಂದ ಅವರಿಗೆ ಒಂದು ಹಂತದಲ್ಲಿ ಕೆಲವು ತಪ್ಪುಗಳು ನಿರ್ಧಾರದ ಮೇಲೆ ಅನ್ಯಾಯ ಆಗಿರ್ತಕ್ಕಂಥದ್ದು ಎದ್ದು ಕಾಣಿಸ್ತದೆ, ಇಲ್ಲ ಅಂತ ಹೇಳಲ್ಲ. ಸೊ ಅವ್ರ ನೋವುಗಳನ್ನು ಹೇಳ್ಕೊಂಡಿದ್ದಾರೆ ಮತ್ತು ಅವರಿಗೂ ಕೂಡ ಏನೇನು ಅನುಕೂಲ ತಪ್ಪುಗಳಾಗಿರೋದನ್ನ ಸರಿ ಮಾಡ್ತಕ್ಕಂಥದ್ದು ಅಂತ ತುಂಬ ವರ್ಷದಿಂದ, ಒಂದು ವರ್ಷದಿಂದ ನಾನು ಮಂತ್ರಿ ಆದಮೇಲೆ ನನಗೆ ಕೇಳ್ತಾಯಿದ್ರು. ಆದರೆ ನನ್ನ ಲಿಮಿಟೇಷನ್ ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳ ಸಹಕಾರ ರಾಜ್ಯ ಮಟ್ಟದಲ್ಲಿ, ಇದು ನಮ್ಮ ಸರ್ಕಾರದ ಮಟ್ಟದಲ್ಲಿ ಕೆಲವು ತೀರ್ಮಾನಗಳಾಗೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲದನ್ನೂ ಡೀಟೇಲ್ಸ್ ತೊಗೊಂಡು ನಾನೇ ಒಂದು ಚೇರ್ ಮಾಡ್ತೀನಿ ಒಂದು ಮೀಟಿಂಗ್ನ ಅಂಥೇಳಿ ಸಂಘದವ್ರ ಜೊತೆಗೆ ಮತ್ತು ಆಫೀಸರ್ಸು ಮತ್ತು ಈಗ ಬರಗೂರು ರಾಮಚಂದ್ರಪ್ಪ ಅವರು ಮತ್ತು ಬೇರೆ ಬೇರೆಯವರು ಕೂಡ ಮತ್ತು ಪುಟ್ಟಣ್ಣವರು ಕೂಡ ಶಿಕ್ಷಕರ ಒಂದು ಹೋರಾಟಕ್ಕೆ ಯಾವತ್ತೂ ಕೂಡ ಅವರು ಮುಂದೆ ಇದ್ದು ಅವ್ರ ಪರವಾಗಿ ನಿಂತ್ಕೊಂಡಿರೋರು, ಅವರೆಲ್ಲರೂ ಸೇರಿ ನೋಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದರು. ಸೊ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವರಿಕೆ ಆಗಿದೆ ಕೆಲವು ನ್ಯೂನತೆ ಆಗಿರ್ತಕ್ಕಂಥದ್ದನ್ನು. ಸೊ ಆದಷ್ಟು ಬೇಗ, ಜಾಸ್ತಿ ಟೈಮ್ ತಗೊಳ್ಳದೆ ಆದಷ್ಟು ಬೇಗ ಒಂದು ಕಮಿಟಿನೇ ಮಾಡಬೇಕಾಗುತ್ತೆ ಅನ್ನೋದು ನನ್ನ ಒಂದು ಮನವಿ. ನೋಡೋಣ, ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಏನಾದರೂ ಒಂದು ತೀರ್ಮಾನ ತಗೊಳ್ಳೋಣ ಅಂತ ಹೇಳಿದ್ದಾರೆ. ಬಟ್ ಅನ್ಯಾಯನ ಸರಿಪಡಿಸಿ ಮತ್ತು ಯಾರಿಗೂ ತೊಂದರೆ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಅವರ ಹೋರಾಟಕ್ಕೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಇತಿಶ್ರೀ ಹಾಡಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. I think ಒಂದು ಒಂದು ತಿಂಗಳು ಇನ್ನೊಂದು ಮೂವತ್ತು ದಿವಸ ಎಳಿಬೋದು, ಇಲ್ಲ ಅಂತ ಹೇಳಲ್ಲ. ಆದಷ್ಟು ಬೇಗ ಅವ್ರ ಪರವಾಗಿ ಅವ್ರು ಏನು ಹೋರಾಟ ಮಾಡ್ತಾ ಇದ್ದಾರೆ ಅವ್ರಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ಸರಿಪಡಿಸ್ತೀವಿ ಅಂತೇಳಿ ಒಂದು ವಿಶ್ವಾಸವನ್ನು ಕೂಡ ನಾನು ಕೊಡಲಿಕ್ಕೆ ಬರ್ತಾ ಇಲ್ಲ.
ಯಾವ ಬೇಡಿಕೆ ಸಂಬಂಧಪಟ್ಟಂತೆ ಭಾಳ ಚರ್ಚೆ ಆಗುತ್ತೆ ಸರ್.
ಅವ್ರಿಗೆ ಏನಾಗಿದೆ, ಒಂದನೇ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಅವರು ಪಾಠ ಹೇಳ್ಕೊಡ್ಬೇಕು. ಎರಡು ಸಾವಿರದ ಹದಿನೇಳರಲ್ಲಿ ಅಲ್ಲಿ ಕೆಲವು ತೀರ್ಮಾನಗಳು ತೊಗೊಂಡು ಕ್ರಮೇಣ ಒಂದು ಒಂದರಿಂದ ಐದು ಅಂತ ಮಾಡಿಬಿಟ್ಟಿದೆ. ಅದು ಯಾರೇ ಶ ಇವರಿಗಾದರೂ ಒಂಥರ ಡಿ ಪ್ರಮೋಟ್ ಮಾಡ್ದಂಗೆ ಅವ್ರಿಗೆ ಮನಸ್ಸಿಗೆ ನೋವಾಗಿದೆ. ಮತ್ತು ಪ್ರಮೋಷನ್ ತೊಗೊಳ್ಳೋದ್ರಲ್ಲಿ ಇವರು ಓದಿದ್ರೂ ಕೂಡ ಈಗಿರ್ತಕ್ಕಂಥ ಹೊಸ ನೇಮಕಾತಿ ಪ್ರಕ್ರಿಯೆಯಲ್ಲಿ ಅದೇ ಥರ ಕ್ವಾಲಿಫಿಕೇಷನ್ ಇದ್ದರೂ ಕೂಡ ನಮಗೆ ಅದು ಸಿಗ್ತಾ ಇಲ್ಲ ಅನ್ನೋದು ಅವ್ರ ಬೇಡಿಕೆ. ಸೊ ವಾಸ್ತವಾಂಶಕ್ಕೆ ನೋಡಿದಾಗ ಮತ್ತು ಮುಖ್ಯ ಬೇಡಿಕೆ ಪ್ರಮೋಷನ್ ಇರ್ಬೋದು, ಬಡ್ತಿ ಇರ್ಬೋದು, ಎಲ್ಲದಕ್ಕೂ ಕೂಡ ಮೇನ್ ಸ್ಟ್ರೀಮಿಗೆ ತರಬೇಕು ಅಂತೇಳಿ ಅದು ಬೇರೆ ಬೇರೆ ಲೀಗಲ್ ಆ್ಯಕ್ಟಿವಿಟೀಸ್ನು ನಾವು ನೋಡಬೇಕಂತ ನೋಡಿಕೊಂಡು ಅವರಿಗೆ ಸರಿಯಾಗ್ತಕ್ಕಂಥ ಒಂದು ಉತ್ತರವನ್ನು ಕೊಡ್ತಕ್ಕಂಥದ್ದು ನಾವು ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ಅರ್ಥಪೂರ್ಣವಾಗಿದೆ ಅವರು ಹೋರಾಟ ಮಾಡ್ತಕ್ಕಂಥದ್ದು, ಏನು ತಪ್ಪೇನಿಲ್ಲ. ಬಟ್ ಮಾಡಬೇಕಾದ್ರೆ ಹುಷಾರಾಗಿ ನೋಡ್ಕೊಂಡು ಮಾಡಬೇಕು, ಯಾರಿಗೂ ತೊಂದರೆ ಆಗಬಾರ್ದು. ಹಿಂದೆ ಆಗಿರ್ತಕ್ಕಂಥ ಮಿಸ್ಟೇಕ್ಸ್ನ ಸರಿ ಮಾಡ್ತಕ್ಕಂಥದ್ದು ಭಾಳ ಹುಷಾರಾಗಿ ಮಾಡಬೇಕಾಗತ್ತೆ. ಅದು ಮೋಸ್ಟ್ಲಿ ಆದಷ್ಟು ಬೇಗ ನಾನು ಮಾಡ್ತೀನಿ ಅಂತೇಳಿ ವಿಶ್ವಾಸ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ವಿಶ್ವಾಸವನ್ನು ಕೊಟ್ಟಿದ್ದಾರೆ.
ಶಾಲಾ ಶಿಕ್ಷಕನ ಪದವೀಧರ.
ಅಂತ ಪರಿಗಣಿಸಬೇಕು ಅನ್ನೋ.
ಅಲ್ಲ, ಅದೇ ಅವ್ರದ್ದೆಲ್ಲ ಹೋರಾಟಗಳು ಏನಿದ್ದಾವೆ ಅದನ್ನು ಅವರು ಅಲ್ಲ ಕ್ವಾಲಿಫಿಕೇಷನ್ ಇದ್ದಾಗ ನಮಗೆ ಮಾಡಿ ಅವ್ರಿಗೆ ಕೊಟ್ಟಿದ್ದೀರಲ್ಲ ಅಂಥೇಳಿ ಅದನ್ನೆಲ್ಲ ನೋಡ್ಕೊಂಡು ಮಾಡಬೇಕು. ಅದನ್ನು ಒಂದು ನಂದು ಕೂಡ ಒಂದು ಕಮಿಟಿ ಮಾಡಿ ಅದನ್ನು ಒಳ್ಳೆ ರೀತಿಯಲ್ಲಿ ಆದಷ್ಟು ಬೇಗ ಆ ಕಮಿಟಿಯಲ್ಲಿ ಅವ್ರನ್ನೂ ಇಟ್ಕೊಂಡು, ಆಫೀಸರ್ಸ್ನು ಇಟ್ಕೊಂಡು, ಮತ್ತು ಪುಟ್ಟಣ್ಣವರು ಎಲ್ಲರೂ ಇರಬೇಕಾಗ್ತದೆ. ಯಾಕೆಂದರೆ ಅವರಿಗೆಲ್ಲ ಕೆಲವು ಅನುಭವಗಳು ಇರ್ತವೆ. ಅದನ್ನೆಲ್ಲ ನೋಡಿಕೊಂಡು ಸರಿ ಮಾಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡಬೇಕು ಅಂಥೇಳಿ ಅವ್ರಿಗೆ ಬಂದು ನಾಳೆನೇ ಏನಾದ್ರು ಒಂದು ವಿಶ್ವಾಸ ಕೊಡಿ ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಆಯಿತು ಬೇಗ ಸರಿ ಮಾಡ್ತೀವಿ ಅಂಥೇಳಿ ಅದು ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಮಾತುಗಳ ಮೇಲೆ ಒಂದು ವಿಶ್ವಾಸದಿಂದ ಹೆಜ್ಜೆ ಇಡ್ತಕ್ಕಂಥ ವ್ಯವಸ್ಥೆಯನ್ನು ನನ್ನ ಇಲಾಖೆಯಲ್ಲಿ ಅವ್ರ ಪರವಾಗಿ ನಿಲ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.